ಮೂರು.
ನಾಕಿನ ಕರ್ನೇನ ಯಾಕ ಈಗ ಅನ್ನ?
ಏ ಅಕ್ಕ,
ಬ್ಯಾಡ, ಆಕಿ ಸಣ್ಣಕ್ಕೆ.
ಅಯ್ಯ, ಸಣ್ಣಕ್ಕಿದ್ರು ನೋಡಕ್ ಚಂದ ಅದಲ್ಲ.
ಎಷ್ಟು ಜನದ ಕೇಳ್ತಾನ ಅಕ್ಕ, ನೀನೇ ನೋಡ್.
ಬಾಯ್ ಲವಿ.
ಬಾ.
ಬಾ.
ಬಾ ಇಲ್ಲಿ ರಾಜೇಶ್ವರಿ, ಬಾ, ಅಂಜಬೇಡ ಬಾ ಮಾಮ.
ಅಂಜ್ಬೇಡ ಬಾ.
ನಾವದಿ ಬಾ.
ನಿನಗ್ ನೀಗ್ಲಿಲ್ಲ ಅಂದ್ರ ಅಕ್ಕ ಬಾ. ಹೇಳಿದ್ಯೋ ಯವ್ವ.
ಹೇಳು, ಏನ್ ಕೇಳ್ತೀನಿ ನಮ್ಮ ಮೂವರಿಗೆ ಹೇಳು.
ಈಗ ನೀವು ಮೂರು ಮಂದಿ ಕೂಡಿ ಇವತ್ತ ಗೋನಾಳ ಒಂದ್ ಸಪ್ತ ಮಾಡ್ಬೇಕು.
ಕೂಡಿ ಇವತ್ತ ಏನು ಏನು?
ನೀವು ಮೂರು ಮಂದಿ ಕೂಡಿ ಒಂದು ಸಪ್ತ ಮಾಡ್ಬೇಕು.
ಮಾಡ್ತೀವಿ.
ಏನದು?
ಮೊನ್ನೆ ನವರಾತ್ರಿಯಾಗ 9 ದಿನ ದೇವ್ರಿಗೆ ಹೋಗಿರಿಲ್ಲ?
ಅವಿ ಹೋಗಿವಿ ಇಲ್ಲ?
ಹಾ, ಹಾ, ಹೋಗಿವಿ.
ಹೋಗಿವಿ, ಮೂವರು ಹೋಗಿವಿ. ಮೂವರು ಒಂದೇ ಸಲ ಹೋಗಿವಿ.
ಹಾ.
ಮೂರು ಮಂದಿ ಒಮ್ಮೆ ಹೋಗಿರ ನೀವು?
ದೇವ್ರಿಗೆ ಅಷ್ಟೇ.
ನಾನು ಹೇಳಿದ್ ದೇವ್ರಿಗೆ.
ಬ್ಯಾರೆ ಕೆಲಸ.
ದೇವ್ರ ಗಟ್ಟಪ್ಪ.
ಯಾಕ?
ಎಂತ ದೇವ್ರ ಇರ್ಬೇಕದ.
ಹಾ, ಹೇಳ.
ಮೂರು ಮಂದಿ ಕೂಡಿ ಬನ್ನಿ ಗಿಡಕ್ಕೆ ಸುತ್ತರದ್ರಿಲ್ಲ 9 ದಿನ?
ಸುತ್ತೀವಿ.
ಹೌದು.
ನಸಿನ್ಯಾಗ 5ಕ್ಕೆ ಎದ್ದು, 4ಕ್ಕೆ ಎದ್ದು, 3ಕ್ಕೆ ಎದ್ದು.
ನಮ್ಮ ಮೂರಕ್ಕ ತಣ್ಣೀರ್ಲಿ ಜಳಕ ಮಾಡಿ.
ಅರೇ, ಒಂದಿನ ನಾ ದೇವ್ರ ಭೇಟಿಗೇನು?
ನಿಮಗಾಗ್ಯ ನಾನು.
ನಮಗ್ ದಿನ ಹಾಕನ.
ಹೆಂಗ?
ದಿನ ಭೇಟಿ ಆಗುದೇನೋ ಕುಂತ ಮಾತಾಡ್ದನ.
ಹೆಂಗ?
ನಮ್ಗೂಡ ಬಾ, ಒಂದ್ ಬಿಟ್ಟು ಎರಡು 90 ಹೊಡಿ ಮಗಳ, ಎಲ್ಲಾ ದೇವ್ರು ಮುಂದೆ ಬರ್ತಾವ. ಅಷ್ಟ ಅಲ್ಲ.
ಅಂತದ್ ಯಾಕ್?
ಅಷ್ಟ ಅಲ್ಲ.
ಹಾ.
ಭಕ್ತ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂತ.
ಅಲ್ಲ, ಅಂತವೆಲ್ಲ ಎದಕ್ ಕುಡಿತಿ?
ನಾಗೋಲ್ಯಾಗ ನೋಡಿ ನಾವು.
ಅಂತವೆಲ್ಲ ಎದಕ್ ಕುಡಿತಿ? ಹಾಲು ಕುಡೀರಿ, ಶಕ್ತಿ ಬರುತ್ತ.
ನೀ ಹಾಲು ಕುಡಿತೇನ?
ಹಾ.
ಹಾಲಲ್ಲಿ ಹೇಲಾಕಿ ಕುಡಿ ಹಂಗಾರ ದಪ್ಪಕ್ಕೆ.
ಆ ಹಾಲು ನಾ ಕುಡಿಯಲ್ಲ, ನೀನ ಕುಡಿ.
ನೀ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹೌದು.
ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹಾ.
ಆ ಕಂಬ ಅಳಿಗಾಡ್ಸ, ಅಳಿಗಾಡ್ಸ, ಏ ಅಳಿಗಾಡ್ಸ.
ಬಾ, ನೀ ಅಳಗಾಡ್ಸ್ ಬಾ.
ನಾನ್ ಅಳಿಗಾಡ್ಸೋದ ಬೇಡ.
ಹಾ.
ಫುಲ್ ಎರಡು ವಾಟ್ರ್ ಎರಡು ಕ್ವಾಟ್ರ್ ನೀರ್ ಇಲ್ಲಾರ್ದನ ಸುಕ್ಕ ಹೊಡ್ತಾ ಹೊಡೆದಂದ್ರ ಕಂಬ ನಾ ಏನ ನಾನು ನೋಡುತ್ತ ತಾನ ಅಳಿಗಾಡ್ತೈತ
ಅಯ್ಯೋ.
ಪೂರ.
ಬರೇ ಕುಡಿಯೋದ್ರಾಗ ಬಂದಿ ಸಂಸಾರ.
ಏಯ್!
ಓಯ್.
ನನಗೋಸ್ಕರ ಕುಡಿಯವಲ್ಲ.
ಹಾ.
ನಾ ಯಾವತ್ತೂ ಕುಡಿದಿಲ್ಲ.
ಈಗ
ಯಾರ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಕುಡಿತೀನಿ ನಾನು. ನಾಲ್ಕು ಮಂದಿ ನನ್ನಿಂದ ಅದಾರ ಇವ್ರು.
ಇದನ್ನ ಮಾಡಾಕದಾರ ಬಿಡ.
ಒತ್ತಾಯ ಮಾಡಿಸಿ ಕುಡ್ಸಕಂತನ ಅದಾರ ಅವ್ರು.
ಮನಿ ನಡ್ಸ್ ನಡಿ ಸುಮ್ಮ.
ಯಾವ ಬೇಕಾಗಿತ್ತು?
ಮನಿ ಸಂಸಾರ ನಡ್ಸ್.
ಲಾಕ್ಡೌನ್ ಆದ ಸಮಯದಾಗ ನಿಮ್ಮಂತ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತದ.
ಯಾವ ಗಟ್ರದೊಳಗೆ ಏನೇ ಎಲ್ಲೆಲ್ಲಿ ಬಿದ್ದು ಬರ್ತಿರೋ ಯಾರಿಗೂ.
ಅಪ್ಪಿ, ಗಟ್ರ ದಂಡಿಗೆ ಯಾಕೆ ಮಕ್ಕೊಂತೀವಿ ಹೇಳು?
ಎದಕ್ ಮಕ್ಕೊಂತಿ?
ದಿನ ನಿಮ್ಮ ಮನೆಗೆ ದೆವ್ವದ ಮಕಾನ್ ನೋಡಿ ನೋಡಿ ಬ್ಯಾಸರಿಗೆ ಗಟ್ರ ದಂಡೆ ಮಕ್ಕೊಂತಾನ ಒಂದಿನ ನಿದ್ದೆ ಮಾಡಿ ಮನಿಗೆ ಬರ್ತೀವಿ.
ಅಲ್ಲ ಅಲ್ಲ.
ಇಲ್ಲಿ ಒಟ್ರು ಯಾರು ಕೇಕ್ ಹೊಡೆದ್ರು ಲಗ್ನ ಬ್ಯಾಸರ ಅದಾರ ಇವ್ರು.
ಸ್ಮೆಲ್ ಸ್ಮೆಲ್ ಕುಡಿಯಾಕ ಮುಖ.
ಹಾ, ನೋಡಲ್ಲ ನಮ್ ತಂಗಿ ಅಂದ್ಲ.
ಅಣ್ಣ, ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ?
ಹಾ.
ಪ್ರಾಮಾಣಿಕವಾಗಿ ಕೈ ಎತ್ತರ, ಸುಮ್ ಸುಮ್ನೆ ಯಾರು ಕೈ ಎತ್ತಬೇಡ್ರಿ. ಲವ್ ಆಗಿ ಬ್ರೇಕಪ್ ಆದ್ರ ಅಟ್ಟ ಕೈ ಎತ್ತರ.
ತಿಂಡಿ ನೋಡಿ ಎಷ್ಟು.
ರನ್ನಿಂಗ್ ಇದ್ದಾರೆ ಸಕ್ಸಸ್ ಅಲ್ಲಿ ನಿಮ್ದು 100 ಡೇಸ್ ಜೈಬೇರಿ ಬಾರಿಸ್ಲಿ ಅದು.
ನೀ ಎಷ್ಟ್ ಲವ್ ಮಾಡಿ?
ಹಾ, ನೀ ಎಷ್ಟು ಲವ್ ಮಾಡಿ ಹೇಳ.
ಸಿಕ್ಕಾಪಟ್ಟೆ.
ಹಾ, ಲೆಕ್ಕಕ್ ನೀನೇ ಐತೇನ?
ಹೇಳ.
ಯವ್ವ, ಜೀವನದಾಗ ಒಂದ ಲವ್ ಮಾಡಿದೆ, ಮದುವೆನೂ ಆದೆ.
ಒಂದ.
ಹಾ.
ಒಂದ ಹ್ಞೂ ಅಣ್ಣ, ಹಂಗಾಗೈತಿ. ಮದುವೆ ಆಗ್ಲಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ.
ಹಾ.
ಯಪ್ಪ, ನೀ ಕೈ ಹಾಕ್ ಬಾ. ಮೂರ್ ಮಂದಿ ವಾಜ್ಯಗಾರ, ನೀ ಎಟ್ ಕೈ ಆಡಿಸ್ ಬಾ. ಎಟ್ ಬರಿಗಟ್ಟಿ. ಏಯ್ ಏಯ್ ಬಾ ಅವಿ.
ಅಕ್ಕ, ನಾನು ನಿನ್ನ ಹತ್ರನೇ ಇರ್ತೇನೆ.
ಅಯ್ಯ, ನಿಮ್ಮ ಮೂರು ಮಂದಿ ಬಾರಿ ಬಿಡ್ ನೀವು.
ಹಾ, ಹೆಂಗ?
ಎಲ್ಲ ಹಂಚ್ಕೊಂಡ ಮಾಡ್ತೀರಿ.
ಹೌದು. ಒಂದ್ ರೊಟ್ಟಿ ಒಂದ್ ರೊಟ್ಟಿ ಇದ್ರು ಮೂವಾರ, ಒಂದ್ ಹಣ್ಣಿದ್ರು ಮೂವಾರ ಕೊಡ್ತಿರ್ತೀವಿ.
ಹಂಗ ಹೌದ್ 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 ಹೌದು. ಹಾ.
ಹಣ್ಣಿದ್ರು ಮೂವಾರ ತಿಂತೀರಿ, ರೊಟ್ಟಿದ್ರು ಮೂವಾರ ತಿಂತೀರಿ, ಒಬ್ಬನ ಮಾವ ಇದ್ರು ಮೂವಾರು ಹೊಕ್ಕಿರಿ.
ಹಾ, ಬಾಳೆಹಣ್ಣಿದ್ರು ಮೂವಾರ ಒಂದ್.
ಅಣ್ಣ ಹಿಡಿ ಇವ್ರನ್ನ ಬಿಡು ಬೇಡ ಓದಿ ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ವಾದ್ಯನ ಆಗ್ಯಲೆ. ಓಯ್ ಅವಿ, ನಿಮ್ಮ
ಹಾ.
ಸುಮ್ಮ ಕುಂದ್ರ ನೀ ಬಾಳ ಬೋದಿ, ನಿನ್ನ ನೋಡು ಆಮೇಲೆ ತಡಿ.
ಏ ತಡಿ ವೀರು, ಒಂದ್ ನಿಮಿಷ ನೋಡಿಲಿ. ನಿಮ್ಮ ಮೂರು ಮಂದಿಗೂ ಫಸ್ಟ್ ಪಾಳ್ಯಕ್ ನಮ್ಮ ಕಾಕನ ಕುಂತ ನೋಡಿ.
ಹಾ.
ಒಂದನೇ ಪಾಳ್ಯಕ್ ಅವನ ಇವತ್ತ. ಅಲ್ಲೋ, ನೀ ಎಲ್ಲಿ ದಿಲ್ಯಾಕ್ ಬಂದ ಕಾಕ ನೀ?
ನೋಡ್ಯಾಣ ಬ್ಯಾರಲ್ಲ, ಬ್ಯಾರಲ್ಲ ಅಲ್ಲ.
ಕಾಕ, ನೀ ಇದ್ರಾಗ ಒಳಗೆ ಇಳಿದ್ರ ಹೊಳ್ಳಿ ಮ್ಯಾಕ ಬರ್ಲೋ ನೀ. ಹೊಳಿ ದೊಡ್ಡದೈತದ. Thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಈಗ ನಮ್ಮ ವೀರು ಅಣ್ಣನವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ. ಅದಾದ ಮ್ಯಾಗ ಅಪೇಕ್ಷೆ ಮೇರೆಗೆ ಕೈ ಕೈಯ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ಎಂಬ ಗೀತೆ ಕೇಳತ್ತಾರಿ. ನಮ್ಮ ಹುಲಿ ಜೊತೆ ಅದನ್ನ ಹಾಡ ಹಾಡ್ತೀನಿ ಅಂತ ಹೇಳ್ತಾ ಈಗ ನಮ್ಮ ವೀರು ಅಣ್ಣನವರ ಕಂಠನಕ್ಕನ ಸಿರಿಯಲ್ಲಿ.
ಸೊಂಡಲ್ಲನ?
ನಾನು ಹಾಡ್ತೀನಿ ದೋಸ್ತ. ಈಗ ಬ್ಯಾರೆ ಹಾಡಾತಂತ ತಡಿ ಅಣ್ಣ, ಇದು ಮುಗ್ದಿಂದ ನಾ ಹಾಡ್ತೀನಿ. ಓಕೆ.
ತನು ಮಾಡ್ತಾರ ವೀರು ಜಮಖಂಡಿ ಬೆಳ್ಳಿ ಡ್ಯಾನ್ಸ್.
ಕಾಡಲ್ಲಿರೋ ಹುಲಿ ನಂಬ ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡೋ
ಹಾ.
ಮೇಕಪ್ ಮಾಡ್ಕೊಂಡಿಲ್ಲ ನಾವು.
ಗೆಳೆಯ.
ಮೇಕಪ್ ನಾವು ಮಾಡ್ಕೊಳಕ್ ಕಾರಣ ನೀವ.
ಅವಿ,
ಹಾ ಹಾ,
ತಂದು ಕೊಡೋರು ಯಾರು?
ತಂದು ಕೊಡೋರು ಇವ್ರ.
ಮತ್ತೆ
ನಾವ್ಯಾಕೆ ತಂದು ಕೊಟ್ನ ಈ ಅವಿ? ನಮ್ಮ ತಾಯಂದ್ರ ದಿನ ಹೊಲಕ್ಕೆ ಹೋಗಿ ಕಸ ತೆಗೆದು ಬರ್ತಾರಲ್ಲ, ಹಂಗ ಮೂರು ಮಂದಿ ಒಂದು ದಿನ ಹೋದ್ರ ಗೊತ್ತಾಕತಿ ನಿಮಗ ಹೆಣ್ಮಕ್ಳ ಜೀವನದ ಕಷ್ಟ
ನಾವು ತೆಗಿತೀವಿ. ತಡಿ, ನಾವು ತೆಗಿತೀವಿ ನಡಿ.
ತೆಗಿತೀವಿ
ಏನ್ ಅನ್ನೋದು.
ಬಾವಿ ತೆಗಿತೀವಿ.
ತೆಗಿತೀವಿ, ಹಾ ಅಕ್ಕ ತೆಗಿತೀವಿ. ಹಾ.
ಎದ್ರ ತಗೋತೀರಿ? ಏಯ್ ತಡಿ, ಏಯ್ ಕಸ ಎದ್ರ ತೆಗಿತೀರಿ? ಹೊಳಿ ದಂಡಿ ತೆಗಿತೀರ?
ಮೆಕ್ಕೆಜೋಳ.
ಇಲ್ಲಿ ಮೆಕ್ಕೆಜೋಳ ಬೆಳೆದಿಲ್ಲ, ಕಬ್ಬು ಬೆಳೆದಿಲ್ಲ,
ಕಬ್ಬನ್ಯಾಗ.
ಜೋಳ.
ಜೋಳನೂ ಬೆಳೆದಿಲ್ಲ.
ಏನು ಏನು ಕಬ್ಬು ಕಬ್ಬು.
ಏ ಅವಿ ಬಾಯಿಲ್, ಕಸ ತೆಗಿತೀನಿ ಅಂದಿಲ್ಲ.
ಶೇಂಗಾ. ಹಾ.
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳೀತಾರ?
ಏನ ಏನ ತಡ್ರಿ, ಏನ?
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳೀತಾರ?
ಎಷ್ಟು ಎಷ್ಟು?
ಮೂರ.
ಅಯ್ಯೋ, ಎಷ್ಟು ವೈರಿ ಅದಾರ ಇವ್ರು, ಹೇಳಂಗಿಲ್ಲ.
ಏ ಅಂದ ಚಂದ ನೋಡಿ ಮಳ್ಳಾಗು ಮಂದೆಲ್ಲಿದ ಜೀವನದಾಗ ಎಷ್ಟು ನೊಂದಬೇಕು ನೊಂದು ಬಿಟ್ಟಾರ ಆಲ್ರೆಡಿ. ಹಿಂಗಾಗಿ ಯಾರಿಗೂ ಕಮಿಟ್ ಆಗೋಲ್ರಿ ಅವರು.
ಐದು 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 ಐದು
ಏ ಕಾಕ, ಒಂದ್ ವರ್ಷಕ್ಕೆ 5 ಬೆಳೆ ಬೆಳಿತೇನಿ.
ಮೂರ್ ಅಕ್ಕ ಮೂರು.
ಮೂರು. ಹಾ, ಮೂರು ಮೂರು ಮೂರು.
ಅವ ಯಾಕೆ ಮೂರನ್ನ ಹೇಳ?
ಹಾ.
ಅವ ಹೊಲದ ಬಗ್ಗೆ ವಿಚಾರ ಮಾಡಕತ್ತಿಲ್ಲ.
ಚಳಿಗಾಲ.
ಮೂರು ನನಗ ಇರ್ಲಿ ಅವನಾಕತ್ತ ನಾವು. ಅವನೊಂದು ತಿಂಡಿ ಬೇರೆ ಐತಿ.
ಇದು ಚಳಿಗಾಲಕ್ಕೆ ಒಂದ, ಮಳೆಗಾಲಕ್ಕೆ ಒಂದ, ಬ್ಯಾಸಿಗೆಗೆ ಒಂದ.
ಇದೇನು ವಸಂತ ಕಾಲ ಮಾಡಿ ಚಳಿಗಾಲ ಬ್ಯಾಸಿಗೆ ಕಾಲ ಅಪ್ಪಿ ಇರುದ ಯಾಡ, ಒಂದು ಹಿಂಗಾರಿ ಒಂದು ಮುಂಗಾರಿ.
ಹಿಂಗಾರಿ ಮುಂಗಾರಿ ಬೆಳಿತಾರ, ಅದರ ಗೊತ್ತೈತನ? ಮತ್ತ ಕಸ ತೆಗಿತೀವಿ ನಾವು, ಕಸ.
ತೆಗಿತೀವಿ, ಸರಿ ತೆಗಿತೀವಿ.
ಹಾ.
ಎದ್ರಾಗ?
ಮನೆ ಕೆಲಸ ಮಾಡ್ತೀವಿ, ಮುಸ್ರಿ ತೊಳಿತೀವಿ.
ಕಸ ಎದ್ರಲ್ಲೇ ತೆಗಿತಾರ?
ಕೈಲೆ ಕೈಲೆ, ಕುರ್ಪಿ ಕುರ್ಪಿ.
ಯಾಕ ಕುಡುವಲ್ಲ?
ಅಲ್ಲ, ಕೆಲವೊಬ್ರು ನಮ್ಮ ಅಲ್ಲ ಅವಿ ಕೇಳಿಲ್ಲ, ಕೆಲವೊಬ್ರು ನಮ್ಮ ಅಣ್ಣ ತಮ್ಮರು ಅದಾರ ಇಲ್ಲಿ.
ಇಲ್ಲಿ ಈಗ ನೋಡು, ಕುಡುಗೋಲೆ ತಗೋತಾಳಂತ.
ಹಾ, ಅವ್ರು ಸಪೋರ್ಟ್ ಮಾಡ್ತಾರ. ಹಾ, ಕುರ್ಪಿಲೆ.
ಕುರಿಪ್ ಹೆಂಗಿರುತ್ತ?
ಉದ್ದ ಉದ್ದ.
ಉದ್ದಿದ್ದದ್ದು ಒಣಿಕೆದ ಮನ್ಯಾಗಿರ್ತಾವು. ಕುರಿಪ್ ಹೆಂಗಿರುತ್ತೆ ಹೇಳ. ಇದು ಅವಿ, ಇದು ಮಚ್ಚಿದ ಲಾಂಗ್ ಇದೆ.
ಡೊಂಕ್ ಡೊಂಕ್.
ಹಾ, ಅವಿ ನೀ ಬ್ಯಾರೆ ಏನ ತಗೊಂಡ್ ತೆಗದಿ ನಂಗ್ ಲೆಕ್ಕ ಇರ್ತದೆ.
ಹಾ, ದುಂಡಕ ದುಂಡ.
ಅಪ್ಪಿ, ನೀ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ಬೇಡ.
ಪಾಪ ಅವ್ ನಮ್ಮ ಅಣ್ಣ ತಮ್ಮರು.
ಆಕಿನ ಕೂಡ ನಾಳೆಗೆ ನೀನು ಸೀದಾ ಸವದತ್ತಿ ಹೋಗಿ ಬಾಂಕ್ ಮಾಡ್ಬಿಡ್ತೀನಿ ನಾವು.
ಹಾ, ಹೇಳ.
ಓಕೆ, ಮತ್ತೆ ಒಂದು ಗೀತೆಗೆ ದನಿ ಹಾಕ್ತಿದ್ದಾರೆ ನಮ್ಮ
ದಿಂಡ ತಡಿಲೆ.
ಏ ಅವ ಮಾಲಕ್ ಅದ ಬಿಡು ಬೇ.
ಅವ ರೈತರ ಬಗ್ಗೆ ಇರ್ಲಿ ಬಾ.
ಹೌದು.
ಮ್ಯಾಲೆ ಹತ್ತಿ ನಿಂತು ಬಿಡ್ತೀನಿ ನಿಮ್ಮ ದೋಸ್ತನ್ ಮ್ಯಾಗ.
ಹೌದು ಹೌದು ಹೌದು. ಮತ್ತೆ ನೀನು ಮ್ಯಾಗ ಸಿಂಟ್ಯಾಕ್ಸ್ ನಿನ್ನ ಹೆಸರು.
ನೀವೇನ್ ಬೆದರ್ಗೊಂಬೆನಾ?
ಹಾ.
ಹಾ.
ನಾನ್ ನೀವು ನಮ್ಮ ತಂಗಿ ಅದ.
ನಮ್ಮ ವೀರಣ್ಣವರು ಕೂಡ ಒಂದು ಗೀತೆಗೆ ಧ್ವನಿ ಹಾಕ್ತಿದ್ದಾರೆ. ಅಣ್ಣ ಬಾ ಅಣ್ಣ.